Hello future doctors, welcome to new video. ಎಲ್ಲರಿಗೂ ಕಾಡುತ್ತಿರುವ ಕಟ್ಟ ಕಡೆಯ ಪ್ರಶ್ನೆ, ತುಂಬ ಜನಕ್ಕೆ ಡೌಟು. ಫಸ್ಟ್ ರೌಂಡಲ್ಲಿ M B B S seat allot ಆಗಿಲ್ಲ, ಸೆಕೆಂಡ್ ರೌಂಡ್ಗೆ ಹೋಗಬೇಕಾದ್ರೆ CAUTION DEPOSIT ಕಟ್ಟಬೇಕಾ ಬೇಡವಾ? ಎಲ್ಲರಿಗೂ ಗೊತ್ತು ಕಟ್ಟಬೇಕು ಅಂತ, ಆದರೂ ಏನೋ ಒಂದು ಯಾರಾದರೂ ಕಟ್ಟಬೇಡಿ ಅಂತ ಹೇಳ್ಬಿಡ್ತಾರೇನೋ, ಒಂದು ಲಕ್ಷ ನಮ್ಮ ಹತ್ರ ಉಳ್ಕೊಂಡ್ಬಿಡುತ್ತೇನೋ ಅಂತ ಏನೋ ಆಸೆಯಿಂದ ತುಂಬ ಜನ ಕ್ವಶನ್ಸ್ ಕೇಳ್ತಿದ್ದೀರಾ. ಹಾಗಾಗಿ ವಿಡಿಯೋ ಮಾಡ್ತಿದ್ದೀನಿ. M B B S seat ನಿಮಗೆ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ಲ ಅಂದರೆ ಸೆಕೆಂಡ್ ರೌಂಡ್ಗೆ ಎಲಿಜಿಬಿಲಿಟಿ ಬೇಕು, ಸೆಕೆಂಡ್ ರೌಂಡಲ್ಲಿ ನೀವು ಪಾರ್ಟಿಸಿಪೇಟ್ ಮಾಡಬೇಕು ಅಂದರೆ ಖಂಡಿತ ಒಂದು ಲಕ್ಷ ರೂಪಾಯಿಗಳನ್ನ CAUTION DEPOSIT ಆಗಿ ಇಡಲೇಬೇಕು. ಯಾಕೆ ಅಂತಲೂ ಕೆ ಇ ಆಲ್ರೆಡಿ ಹೇಳಿದ್ದಾರೆ. ಯಾಕೆ ಅಂದರೆ ಸೀರಿಯಸ್ ಆಗಿರೋ ಕ್ಯಾಂಡಿಡೇಟ್ಸ್ ಮಾತ್ರ ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡಲಿ ಅಂದ್ಬಿಟ್ಟು ಒಂದು ಲಕ್ಷ ರೂಪಾಯಿ ಕಟ್ಸ್ಕೊತಾ ಇದ್ದಾರೆ. I hope I have clarified. ಇನ್ನೂ ಒಂದ್ಸರಿ ಹೇಳ್ಬಿಡ್ತೀನಿ, ಫಸ್ಟ್ ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿಲ್ವಾ ತಲೆ ಕೆಡ್ಸ್ಕೊಬೇಡಿ. ಸೆಕೆಂಡ್ ರೌಂಡಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟ ಇದೆಯಾ? Only M B B S seats, only medical seats, CAUTION DEPOSIT ಕಟ್ಟಬೇಕು. ಇನ್ನೊಂದು ಕೇಸು, ಇಂಜಿನಿಯರಿಂಗ್ ಸೀಟ್ ಅಲಾಟ್ ಆಗಿದೆ ಸರ್, ಅದಕ್ಕಿಂತ ಮೇಲೆ ಮೆಡಿಕಲ್ ಸೀಟ್ಸ್ ಎಲ್ಲ ಆಪ್ಷನ್ ಎಂಟ್ರಿ ಮಾಡಿದ್ದೀನಿ, ಮೆಡಿಕಲಲ್ಲಿ ಪಾರ್ಟಿಸಿಪೇಟ್ ಮಾಡೋಕ್ಕೆ ಇಷ್ಟ, I want to try my luck in second round for medical ಅಂತಿದ್ರು ಸಹ ಖಂಡಿತ ನೀವು ಒಂದು ಲಕ್ಷ ರೂಪಾಯಿ CAUTION DEPOSIT ಕಟ್ಟಬೇಕು. ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಫಸ್ಟ್ ರೌಂಡಲ್ಲಿ ಸೀಟ್ ಅಲಾಟ್ ಆಗಿದೆ, ಚಾಯ್ಸ್ ಟು ಕೊಟ್ಬಿಟ್ಟು ನಾನು ಅಪ್ಗ್ರೇಡೇಷನ್ಗೆ ಹೋಗ್ತೀನಿ, ಸೆಕೆಂಡ್ ರೌಂಡಲ್ಲಿ ಇನ್ನೂ ಬೆಟರ್ ಸೀಟ್ ಸಿಗಬಹುದು ಅಂತ ಏನಾದರೂ ಇದ್ದರೆ ಚಾಯ್ಸ್ ಟೂ ಕೊಡ್ತೀರಾ, ಫೀಸ್ ಕಟ್ಟಬೇಕು sixty thousand rupees, one and half lakh rupees, twelve lakh, sixteen lakh, twenty lakh, twenty two lakhs, twenty five lakhs. So ಎಷ್ಟು ಫೀಸ್ ಇರುವಂಥ ಕಾಲೇಜ್ ನಿಮ್ಗೆ ಸೀಟ್ ಸಿಕ್ಕಿದೋ ಅಷ್ಟು ಫೀಸ್ ಕಟ್ಟಬೇಕು, ಬಟ್ CAUTION DEPOSIT ಕಟ್ಟುವ ಅಗತ್ಯ ಇಲ್ಲ. ಯಾಕೆಂದರೆ ಫೀಸ್ ಕಟ್ಟಿರ್ತೀರಾ, you are serious, you are going for upgradation. ನಿಮ್ಗೆ ಯಾವುದು ಸೀಟ್ ಅಲಾಟ್ ಆಗಿಲ್ಲ, CAUTION DEPOSIT ಕಟ್ಟಬೇಕು. ಇಂಜಿನಿಯರಿಂಗ್ ಸೀಟ್ ಅಲಾಟ್ ಆಗಿದೆ, but you want to participate in medical, CAUTION DEPOSIT ಕಟ್ಟಬೇಕು. ಡೆಂಟಲ್ ಸೀಟ್ ಅಲಾಟ್ ಆಗಿದೆ, you are not joining, ಇಲ್ಲಿ CAUTION DEPOSIT ಕಟ್ಟಬೇಕು. Only medical students who are choosing choice two, medical seat allot ಆಗಿದೆ, ಚಾಯ್ಸ್ ಟು ತಗೊಂಡಿದ್ದೀರಾ ಅಂದರೆ ಫೀಸ್ ಕಟ್ಟಬೇಕು, CAUTION DEPOSIT ಕಟ್ಟುವ ಅಗತ್ಯ ಇಲ್ಲ. ಇನ್ನೂ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಜಿನೈನ್ ಡೌಟ್ ಇದ್ದರೆ ಕೇಳಿ ಹೇಳ್ತೀನಿ. ಇನ್ನೊಂದು ಕೇಳ್ತಿದ್ದಾರೆ ಸೆಕೆಂಡ್ ರೌಂಡ್ ರಿಸಲ್ಟ್ ಯಾವಾಗ ಅಂತ. ಇನ್ನೂ ಫಸ್ಟ್ ರೌಂಡೇ ಮುಗ್ದಿಲ್ಲ ಸರ್, ಸೆಕೆಂಡ್ ರೌಂಡ್ ರಿಸಲ್ಟ್ ಯಾವಾಗ? ಇನ್ನೂ ಫಸ್ಟ್ ರೌಂಡ್ ಮುಗಿಬೇಕು, ಸೆಕೆಂಡ್ ರೌಂಡು ಆಪ್ಷನ್ ಎಂಟ್ರಿ ಎಲ್ಲ ಸ್ಟಾರ್ಟ್ ಆಗಬೇಕು, ಪ್ರೋಸೆಸ್ ಇದೆ, ಅದು ಲಾಂಗ್ ಪ್ರೋಸೆಸ್ ಇದೆ, ಆಮೇಲೆ ಸೆಕೆಂಡ್ ರೌಂಡ್ ರಿಸಲ್ಟು ಅಂತ. ಯಾಕೆ ಇಷ್ಟೊಂದು ಹರಿ? ತುಂಬ ಹರಿ ಬರಿಯಲ್ಲಿ ಏನೇನೋ ಆಪ್ಷನ್ ಎಂಟ್ರಿ ಮಾಡಿ ಈಗ ನನಗೆ ಆ ಕಾಲೇಜ್ ಬೇಡ, ಅದಕ್ಕಿಂತ ಕೆಳಗಡೆ ಇರೋ ಕಾಲೇಜ್ ಬೇಕು ಅಂತ ಏನೇನೋ ಹೇಳ್ತಾ ಇದ್ದೀರಾ. ನೆಕ್ಸ್ಟ್ ಇನ್ನೊಂದು S N Q Kota ಬಗ್ಗೆ ತುಂಬ ಆನ್ಸರ್ ಮಾಡಿದ್ದೀನಿ, ಮತ್ತೆ ಮತ್ತೆ ಕೇಳ್ತಾ ಇದ್ದೀರಾ. S N Q Kota ನಿಮಗೆ ಸಿಕ್ಕಿದ್ದರೆ, ನಿಮ್ಗೆ ಏನಾದರೂ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಅಡ್ಮಿಟ್ ಆಗಿಬಿಡಿ.
ಇಲ್ಲವಾ ನನಗೆ ಬೆಟರ್ ಕಾಲೇಜ್ ಬೇಕು, ಬೆಟರ್ ಬ್ರಾಂಚ್ ಬೇಕು, S N Q quota ಇಲ್ಲ ಅಂದ್ರೂ ನಡೆಯುತ್ತೆ ಅಂದರೆ try your luck in second round and second extended round. ಇನ್ನೂ ಒಂದು ಕ್ವಶನ್ ಕೇಳಿದರು, S N Q quota ಲಾ ಫೋರ್ ಇಯರ್ಸ್ಗೂ ಉಳ್ಕೊಳ್ಳುತ್ತಾ ಅಂತ. ಹೌದು, ನೀವು ಫಸ್ಟ್ ಇಯರಲ್ಲಿ ಏನು ಫೀಸ್ ಕಟ್ತೀರೋ ಅದೇ ಫೀಸೇ ನಾಲ್ಕು ವರ್ಷ ಇಂಜಿನಿಯರಿಂಗು, ನಾಲ್ಕೂವರೆ ವರ್ಷ ಮೆಡಿಕಲಲ್ಲೂ ಕಟ್ಟಬೇಕಾಗುತ್ತೆ. ಮಧ್ಯದಲ್ಲಿ ಫೀಸ್ ಜಾಸ್ತಿ ಆದರೂ ನಿಮಗೇನು ಜಾಸ್ತಿ ಆಗೋದಿಲ್ಲ. ಫಸ್ಟ್ ಇಯರ್ಲಿ ಏನು ಕಟ್ತೀರೋ ಅದೇ ಫೀಸು ಕಟ್ಕೊಂಡು ಹೋಗಬೇಕಾಗುತ್ತೆ. Thank you and all the best for your counselling.